ಆನೇಕಲ್ ತಾಲೂಕಿನ ಚಂದಾಪುರ ಪುರಸಭೆ ವ್ಯಾಪ್ತಿಯ ಸೂರ್ಯನಗರ ಮೊದಲನೇ ಹಂತದಲ್ಲಿ ಜನವರಿ ಇಪ್ಪತ್ತೆರಡರಂದು ಜೆಡಿಎಸ್ ಪಕ್ಷದ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿರವರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಮತ್ತು ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಸಕಾಲಕ್ಕೆ ತಾಲೂಕಿನ ಜನತೆ ಮತ್ತು ಜೆಡಿಎಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಜೆಡಿಎಸ್ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಗೊಟ್ಟಿಗೆರೆ ಮಂಜಣ್ಣರವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಗೊಟ್ಟಿಗೆರೆ ಮಂಜಣ್ಣರವರ ಸಮ್ಮುಖದಲ್ಲಿ ಅಳಿಬೊಮ್ಮಸಂದ್ರ ರಾಜಣ್ಣರವರು ಕಾಂಗ್ರೆಸ್ ತೊರೆದು ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಗೊಂಡರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಜೆಡಿಎಸ್ ಯುವ ನಾಯಕರಾದ ಕೆಪಿ ರಾಜಣ್ಣ, ಹಾರೋಹಳ್ಳಿ ದೇವೇಗೌಡರು, ಪಟಾಪಟ್ ರವೀಂದ್ರ, ಶೆಟ್ಟಹಳ್ಳಿ ವಿನಯ್ ರೆಡ್ಡಿ ಮತ್ತು ಜೆಡಿಎಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದರು.
ತಾಲೂಕಿನ ಅಧ್ಯಕ್ಷರಾದಂಥ ದೇವೇಗೌಡರು, ಮತ್ತೆ ನಮ್ಮ ಪಟಾಪಟ್ ರವಿ ಅವರು, ಮತ್ತೆ ನಮ್ಮ ರಾಜಣ್ಣವರು, ನಂಜಾರೆಡ್ಡಣ್ಣವರು, ನಮ್ಮ ಯೂತ್ ಅಧ್ಯಕ್ಷರಾದಂಥ ವಿನಯ್ ರೆಡ್ಡಿರವರು, ಹಲವಾರು ಮುಖಂಡರುಗಳ ನೇತೃತ್ವದಲ್ಲಿ ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕು. ಯಾಕಂದ್ರೆ ತಮ್ಗೆ ಯಾಕೆ ಕನ್ಫ್ಯೂಸ್ ಆಗ್ತಾ ಇದೆ ಅಂದ್ರೆ, ನಾವ್ ಎರಡು ಮೂರು ಪ್ರೆಸ್ ಮೀಟ್ ಮಾಡಿ ಕನ್ಫ್ಯೂಸ್ ಆಗ್ತಾ ಇದೆ. ಈ ಬಾರಿ ಇಪ್ಪತ್ತೆರಡನೇ ತಾರೀಕು, ಜನವರಿ ಇಪ್ಪತ್ತೆರಡನೇ ತಾರೀಕು ಸೂರ್ಯ ಸಿಟಿಯಲ್ಲಿ ಹನ್ನೊಂದು ಗಂಟೆಗೆ ನಿಖಿಲ್ ಕುಮಾರಸ್ವಾಮಿರವರ ಬರ್ತ್ಡೇ ಎಲ್ಲ ಸಮ್ಮುಖದಲ್ಲಿ, ಎಲ್ಲರ ಸಮ್ಮುಖದ ನೇತೃತ್ವದಲ್ಲಿ ಕೆ ಪಿ ರಾಜುರವರ ಆಶೀರ್ವಾದದೊಂದಿಗೆ ಮುಂದಿನ ದಿನಗಳಲ್ಲಿ ಕೆ ಪಿ ರಾಜುರವರ ಅಭ್ಯರ್ಥಿಯನ್ನು ನಾವು ಬೆಂಬಲ ಬೆಂಬಲಿಸಿಕೊಂಡಿದ್ದೀವಿ. ಅವರ ನೇತೃತ್ವದಲ್ಲೇ ತಾಲೂಕಿನ ಜನತೆಯ ಆಶೀರ್ವಾದದೊಂದಿಗೆ ಇಪ್ಪತ್ತೆರಡನೇ ತಾರೀಕು ಜನವರಿ ಹನ್ನೊಂದು ಗಂಟೆಗೆ ಬರ್ತ್ಡೇಯ ಸಂಭ್ರಮವನ್ನ ಆಚರಣೆ ಮಾಡ್ತಾ ಇದ್ದೀವಿ ನಾವು. ಮತ್ತೆ ನಿಖಿಲ್ ಕುಮಾರಸ್ವಾಮಿರವರು ಆವತ್ತಿನ ದಿವಸ ಬರ್ತ್ಡೇ ಆದ ನಂತರ ಮತ್ತೆ ಒಂದು ಎರಡು ತಿಂಗಳು, ಒಂದು ಒಂದು ತಿಂಗಳು ಎರಡು ತಿಂಗಳು ಬಿಟ್ಟು ಒಂದು ಇಪ್ಪತ್ತೈದು ಸಾವಿರ ಜನ ಸೇರಿಸಿ ಅಲ್ಲಿ ಮತ್ತೆ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ. ಅದ್ರ ಮುಖಾಂತರ ತಮ್ಮ ಆಶೀರ್ವಾದದೊಂದಿಗೆ ಆ ಫಂಕ್ಷನ್, ಆ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಡೆಸಬೇಕು ಅಂತಿದ್ದೀವಿ. ಬಿಜೆಪಿಯವರು ಅವರು ನಮಗ್ ಬೇಕು ಅನ್ಬೋದು. ಇವಾಗ ಎರಡು ಅಲಯನ್ಸ್ ಆಗಿರೋದ್ರಿಂದ ನಮ್ಮ ಅಭ್ಯರ್ಥಿ, ನಮ್ಮ ಕ್ಯಾಂಡಿಡೇಟ್ ರಾಜು ಅವರೇ. ನಾವು ಕೇಳ್ತೀವಿ, ತಪ್ಪೇನಿದೆ, ನಾವು ಕೇಳ್ತೀವಿ. ಪುಣ್ಯಾತ್ಮ ಬ್ರಹ್ಮ ಮಹಾಜನತೆ ಬಿಜೆಪಿ ಮುಖಂಡರುಗಳು ನಮ್ಗೆ ಆಶೀರ್ವಾದ ಮಾಡಿದ್ರೆ ಸ್ವಾಗತ ಬಯಸ್ತೀವಿ. ಅವ್ರಿಗೇನ ಟಿಕೆಟ್ ಸಿಕ್ಕಿದ್ರೆ ನಾವು ಶತಾಯಗತಾಯ ನಾವು ದುಡಿಮೆ ಮಾಡಿ ಅವ್ರನ್ನ ಗೆಲ್ಸಕ್ಕೆ ಪ್ರಯತ್ನ ಮಾಡ್ತೀವಿ. ನಮ್ದು ಒಂದೇ ಗುರಿ, ಕೆಲಸ ಮಾಡ್ಬೇಕು. ಇಬ್ರಲ್ಲಿ ಒಬ್ರಲ್ಲಿ ಯಾರ್ಯಾರ ಟಿಕೆಟ್ ಕೊಡ್ಲಿ, ನಾವು ಕೆಲಸ ಮಾಡ್ಬೇಕು, ಗೆಲ್ಸ್ಬೇಕು ಅನ್ನೋದೇ ಭಾವನೆ.
ಈಗಾಗಲೇ ಬಿಜೆಪಿ ಗುಂಪುಗಾರಿಕೆ ಜಾಸ್ತಿ ಆಗಿದೆ ಸರ್, ತಮಗೂ ಗೊತ್ತಿರೋ ವಿಚಾರ.
ಅದು ಬಿಜೆಪಿ ಗುಪ್ತಕ್ಕೆ ಈಗ ಯಾರ ಮನೆಯಲ್ಲಿ ಗುಂಪುಗಾರಿಕೆ ಇಲ್ಲ ಬ್ರದರ್, ಎಲ್ಲ ಅಡ್ಜಸ್ಟ್ ಆಗಿ ಕುತ್ಕೊಂಡು ಸೆಟ್ರೇಟ್ ಮಾಡ್ಕೊಂತಾರೆ, ಅದೇ ತಲೆ ಕೆಡ್ಸ್ಕೊಳ್ಳೋದೇನು ಇಲ್ಲ.
ಅಭ್ಯರ್ಥಿಗಳಿದ್ದಾರೆ.
ಈಗ ಇವತ್ತು ರಾಜ್ಯ ಮಟ್ಟದಲ್ಲಿ ಈಗ ಎಲ್ಲಾರ ಬಾಯಲ್ಲೂ ನೋಡಿ, ಯಾವ ಮೂಲೆಯಲ್ಲಿ ಹೋಗಿ ಮಾನ್ಯ ಕುಮಾರಸ್ವಾಮಿ ಅವರು ಮುಂದಿನ ಮುಖ್ಯಮಂತ್ರಿಗಳು ಅನ್ನೋದು ಹೇಳ್ತಾರೆ. ಅದು ಬಿಜೆಪಿ ಹೈಕಮಾಂಡ್ ದೇವೇಗೌಡರು ಸಾಹೇಬರ ನೇತೃತ್ವದಲ್ಲಿ ಡೆಲ್ಲಿಯಲ್ಲಿ ಕೂತ್ಕೊಂಡು ಏನ್ ತೀರ್ಮಾನ ತಗೋತಾರೆ ಅದ್ರ ಪ್ರಕಾರ ಆಗುತ್ತೆ. ಇವತ್ತು ಅಷ್ಟೇ local body elections friendly election ಅಂತಾರೆ. ಆ ಸಮಯಕ್ಕೆ ಬಂದಾಗ ಈಗ ಜಂಟಿ ಸಮಾವೇಶ, ಜಂಟಿ ಪ್ರೆಸ್ ಮೀಟ್ ಮಡಗಿದ್ರು. ಅದು ನಮ್ಮ ಯಡಿಯೂರಪ್ಪ ಅವ್ರ ಮಗ ಮತ್ತೆ ಕುಮಾರಣ್ಣವರು ಇವರೆಲ್ಲ ಸೇರಿ, ಅಶೋಕ್ ರವರು ಎಲ್ಲ. ಮುಂದಿನ ದಿನಗಳಲ್ಲಿ ಯಾವ ತರ ಇದಾಗುತ್ತೆ ಹೇಳಕ್ಕಾಗಲ್ಲ. ಬಟ್ ಇಲ್ಲಿ low G B elections fifty fifty ಇದೆ. ಅದ್ ನಡೀತದ ಇಲ್ಲ ಅಂತ ನನ್ಗಂತೂ ಗೊತ್ತಿಲ್ಲ. ತರಾತುರಿಯಲ್ಲಿ ಇಷ್ಟ ಬಂದಂಗ್ ಮಾಡ್ಬಿಟ್ಟವ್ರೆ. ಏನು ಇಲ್ಲಿಂದ ತಗೊಂಡೋಗಿ ಈಗ ನಮ್ಮ ಕೊಟ್ಟಿಗೆ ಎರಡು ವಿಭಾಗ ಮಾಡಿದ್ದಾರೆ. ಒಂದ್ ವಿಭಾಗ ತಗೊಂಡು ಎರಡು ಎಳೆನಳ್ಳಿ ಎಳೆನಳ್ಳಿ ಮಾಡಿದ್ದಾರೆ. ಎಳೆನಳ್ಳಿ ಮಾಡ್ಬಿಟ್ಟು ಇನ್ನೊಂದು ಪೀಸ್ ತಗೊಂಡು ಹೋಗ್ಬಿಡ ಪೂರ್ಣ ಅರ್ಧ ಮಾಡ್ಬಿಟ್ಟು ಇನ್ನೊಂದು ಪೀಸ್ ತಗೊಂಡು ವೀವರ್ಸ್ ಕಾಲೋನಿ ಆ ಭಾಗದಲ್ಲಿ ಹಾಕಿದ್ದಾರೆ. ಇದೆಲ್ಲ ಯಾಕಂದ್ರೆ ನಮ್ ನಮ್ ಗೆಲುವು ಖಚಿತ ಅಂತ ತಿಳ್ಕೊಂಡೇ ಮಾಡಿದ್ದಾರೆ. ಅವೆಲ್ಲ ಕೆಲವರೆಲ್ಲ ಈ ಹುಡುಗರು ಲೋಕಲ್ ಲೀಡರ್ ಮಾಡಿರೋದು, ನನ್ನ ಗಡ್ಡೆಯಲ್ಲಿ ಬೆಳೆದವರು, ನನ್ನ ಗಡ್ಡೆಯಲ್ಲಿ ಬೆಳೆದು ನಮ್ಗೆ ಬೆನ್ನು ಚೂರಿ ಹಾಕೋ ಕೆಲಸಗಳು ಮಾಡ್ತಾರೆ ಈ ಜನ. ಏನು ಶಾಶ್ವತನ ಅಧಿಕಾರ? ಶಾಶ್ವತ ಅಧಿಕಾರ ಕಾಲ ಬರುತ್ತಲ್ವಾ, ಆಟ ಆಡ್ಕೊಂಡ್ ಬಂದ್ಬಿಡ್ತದೆ ಎರಡು ವರ್ಷ. ರಾಯಚೂರು ಇಲ್ವಾ, ಗುಲ್ಬರ್ಗ ಇಲ್ವಾ, ಮಂಡ್ಯ ಇಲ್ವಾ, ಮದ್ದೂರ್ ಇಲ್ವಾ, ಬಾಗೇಪಲ್ಲಿ ಇಲ್ವಾ, ಕೋಲಾರ ಜಿಲ್ಲೆ ಇಲ್ವಾ? ಹಾಕ್ಸಕ್ಕೆ ನಮ್ಗ್ ಗೊತ್ತಿಲ್ವಾ? ಬೇಡ, ಎಲ್ಲ ಇಲ್ಲಿ ನಮಗ್ ತೊಂದರೆ ಕೊಟ್ಟರು ನಾವು ಕೊಡಲ್ಲ. ನನ್ನ ಮನೆಗೆ ಯಾವುದೇ ಸಮುದಾಯದವರು, ಯಾವುದೇ ಜಾತಿ ಇರೋರು, ಯಾವುದೇ ಜಾತಿ ಇರ್ಬೋದು, ನಾನು ಸಹಾಯ ಮಾಡಿದ್ದೀನಿ. ಕೇಳಿ ನಮ್ಮ ರಾಜ್ಯವ್ರಿಗೆ ಗೊತ್ತು, ಇಲ್ಲಿರೋ ಮುಖಂಡರಿಗೆ ಯಾವುದೇ ಜಾತಿಯವರಾಗಿರ್ಬೋದು, ಯಾವುದೇ ಪಕ್ಷದವರಾಗಿರ್ಬೋದು, ನಾನು ಸಹಾಯ ಮಾಡಿದ್ದೀನಿ. ಹತ್ತಕ್ಕತ್ತು ಕಾಂಪೌಂಡ್ ಹಾಕಿ ನಾನು ಜೀವನ ಮಾಡಿಲ್ಲ, ಮೋಸ ಮಾಡಿಲ್ಲ, ಯಾರಿಗೂ ಅನ್ಯಾಯ ಮಾಡಿಲ್ಲ, ಯಾವುದೇ ಸಮುದಾಯದ ಬಂದ್ರು. ಆ ತರ ಇರ್ಬೇಕಾದ್ರೆ ನೀನ್ ನನಗೆ ಮನೆಗೆ ಊಟ ಕರ್ದ್ಬಿಟ್ಟು ಊಟಕ್ಕೆ ಇಟ್ಬಿಟ್ಟು ನನಗೆ ವಿಷ ಹಾಕ್ತೀನಿ ಅಂದ್ರೆ ಧರ್ಮನ? ಯಾರೋ ಮಾತು ಕೇಳ್ಕೊಂಡು ಕಾಂಗ್ರೆಸ್ ನಾಯಕರುಗಳು ಮನೆ ಊರುಗಳನ್ನ ಡಿವೈಡ್ ಮಾಡ್ತೀನಿ ಅಂದ್ರೆ ಆ ಭಗವಂತನ ಒಬ್ನಿಲ್ವೋ? ಇದೇನ್ ಶಾಶ್ವತನ? ಚಪಾತಿ ತಿರುವಾಗ್ದಂಗಲ್ವಾ ಅಧಿಕಾರ? ಇನ್ನು ಹದಿನೈದು ಇಪ್ಪತ್ತು ವರ್ಷ ಆದ್ರೂ ಕಾಂಗ್ರೆಸ್ ಬರುತ್ತಾ? ಬೂತ್ ಕನ್ನಡಿ ಹಾಕೊಂಡು ಹುಡುಕ್ಬೇಕು, ನಿರ್ನಾಮ ಆಗುತ್ತದೆ ಕಾಂಗ್ರೆಸ್. ಏ ಇಲ್ಲಯ್ಯ, ಊಟ ಎಲೆ ಇಕ್ತೀನಿ ಅಂದ್ರೆ ಇಲ್ಲ ಇಲ್ಲ ನೆಲದಲ್ಲಿ ಇಕ್ರಿ ಅನ್ನೋ ಯೋಚನೆ ಬಂದ್ಬಿಟ್ಟವ್ರೆ. ಎಲ್ಲಿ ಇನ್ನೇನ ಇನ್ ಇನ್ನ ಎರಡು ವರ್ಷ ಐದು ವರ್ಷ ಕಂಪ್ಲೀಟ್ ಆದ್ರೆ ಏನೇನಾಗುತ್ತೋ ನಮ್ಮ ರಾಜ್ಯ ಅನ್ನೋದು ನನ್ಗೆ ಗೊತ್ತಿಲ್ಲ. ದಯವಿಟ್ಟು ತಾವೆಲ್ಲ ಮಾಧ್ಯಮದವರು ಇಪ್ಪತ್ತೆರಡನೇ ತಾರೀಕು ನಿಖಿಲ್ ಕುಮಾರಸ್ವಾಮಿ ಅವರ ನಿಖಿಲ್ ಕುಮಾರಸ್ವಾಮಿ ಅವರ ಬರ್ತ್ಡೇ ಇದೆ. ನಮ್ಮ ಕೆ ಪಿ ರಾಜೀವ್ ನೇತೃತ್ವದಲ್ಲಿ ಸೂರ್ಯ ಸಿಟಿಯಲ್ಲಿ ಹನ್ನೊಂದು ಗಂಟೆಗೆ, ಬೇಗನೆ ಒನ್ ಅವರ್ ನಾವು ಮುಗಿಸ್ತೀವಿ. ಹನ್ನೊಂದು ಗಂಟೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ, ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯ ಮನವಿ.
ಸರಿ.
ಕೆ ಪಿ ರಾಜೀವ್ ಅವರಿಗೆ ಟಿಕೆಟ್ ಕೇಳೇ ಕೇಳ್ತೀನಿ, ನೂರಕ್ಕೂ ನೂರು ಟಿಕೆಟ್ ಕೇಳ್ತೀನಿ. ಬಿಜೆಪಿ ಗುಂಪುಗಾರಿಕೆ ಅಂತ ನಾನು ಹೇಳಲ್ಲ, ಗುಂಪುಗಾರಿಕೆ ನನಗೆ ಗೊತ್ತಿಲ್ಲ. ಈಗ ಯಾವ ಪಕ್ಷದಲ್ಲಿ ಗುಂಪುಗಾರಿಕೆ ಇಲ್ಲ? ಈಗ ಡಿ ಕೆ ಶಿವಕುಮಾರ್ ಅವರ ಒಂದು ಗುಂಪುಗಾರಿಕೆ ಇದೆ, ಇತ್ ಕಡೆ ಸಿದ್ದರಾಮಯ್ಯನ ಒಂದು ಗುಂಪುಗಾರಿಕೆ ಇದೆ, ಯಾವ್ದ್ರಲ್ಲಿ ಗುಂಪುಗಾರಿಕೆ ಇಲ್ಲ? ಕಾಂಗ್ರೆಸ್ ಅಲ್ಲೂ ಇಪ್ಪತ್ತಾರು ಗುಂಪುಗಾರಿಕೆ ಇದೆಯಪ್ಪ.
ಆನೇಕಲ್ ವಿಧಾನಸಭಾ ಕ್ಷೇತ್ರದ ಎಲ್ಲ ನಮ್ಮ ಆನೇಕಲ್ ವಿಧಾನಸಭಾ ಜನತೆಯಲ್ಲಿ ನಮ್ಮ ಮನವಿ ಏನು ಅಂತ ಹೇಳಿದ್ರೆ, ಇದೇ ಇಪ್ಪತ್ತೆರಡರಂದು ಚಂದಾಪುರದ ಸೂರ್ಯ ಸಿಟಿಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದಂತ ನಿಖಿಲ್ ಕುಮಾರಸ್ವಾಮಿ ಅವರ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನ ಅದು ನಾವು ಯಾಕೆ ಇಲ್ಲಿ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ತಾಲೂಕಿನಲ್ಲಿರುವ ಈಗ ಹಲವಾರು ಸಮಸ್ಯೆಗಳನ್ನ ತಾವೇನ್ ಹೇಳಿದ್ರಿ, ಆ ಸಮಸ್ಯೆಗಳಿಗೆ ಧ್ವನಿ ಆಗ್ಬೇಕು ಅಂತೇಳಿ, ಏನು ಒಂದು ಯುವಕರಿಗೆ ಶಕ್ತಿಯಾಗಿ ನಮಗೆ ಸ್ಫೂರ್ತಿ ಕೊಡ್ಲಿ ಅಂತೇಳಿ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮವನ್ನ ಅಲ್ಲಿ ಆಯೋಜನೆ ಮಾಡಿದ್ದೀವಿ. ಅದು ನಮ್ಮ ಮಂಜಣ್ಣ ಅವರ ಹತ್ರ ನಾವೆಲ್ಲ ಕೇಳ್ಕೊಂಡು ಎಲ್ಲಾ ತಾಲೂಕಿನ ಯುವಕರು ಈ ಕಾರ್ಯಕ್ರಮಕ್ಕೆ ಅವರು ಬರೋ ರೀತಿ ಒಪ್ಪಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಹುಟ್ಟುಹಬ್ಬದ ಕಾರ್ಯಕ್ರಮದ ನಂತರ ಈ ತಾಲೂಕಿನ ಸಮಸ್ಯೆಗಳ ಬಗ್ಗೆ ನಾವು ಒಂದು ಸಭೆಯನ್ನ ಮಾಡಿ ಅದನ್ನ ಹೋರಾಟಗಳನ್ನು ಮಾಡಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ತೀವಿ. ಅದೇ ರೀತಿ ಏನು ಇಲ್ಲಿ ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ಮಾಡೋ ಉದ್ದೇಶ ಏನು ಅಂತ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ಬರುವಂತ ಸ್ಥಳೀಯ ಸಂಸ್ಥೆಯ ಚುನಾವಣೆಗಳಲ್ಲಿ ಯಾರು ಪ್ರಾಮಾಣಿಕ ನಮ್ಮ ಪಕ್ಷದ ಕಾರ್ಯಕರ್ತರು ಪ್ರಾಮಾಣಿಕ ದುಡ್ದಿದ್ರು ಕಷ್ಟದ ಸಮಯದಲ್ಲಿ ಅವರು ಅವರಿಗೆ ರಾಜಕೀಯವಾಗಿ ಅವರಿಗೆ ಶಕ್ತಿಯನ್ನು ಕೊಡುವಂತ ತುಂಬುವಂತ ಒಂದು ಕೆಲಸವನ್ನ ನಾವು ಮುಂದಿನ ದಿನದಲ್ಲಿ ಮಾಡುವಂತ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಈ ಈ ಭಾಗದಲ್ಲಿ ಹೆಚ್ಚು ಒತ್ತು ಕೊಡೋ ರೀತಿಯಲ್ಲಿ ಮಂಜಣ್ಣ ಅವರು ಮನವೊಲಿಸಿ ಈ ಭಾಗಕ್ಕೆ ಕರ್ಕೊಂಡು ಬರ್ತಿದ್ದಾರೆ. ಅದರಿಂದ ಮುಂದಿನ ದಿನಗಳಲ್ಲಿ ಮಂಜಣ್ಣ ಅವರ ನೇತೃತ್ವದಲ್ಲಿ ನಾವು ತಾಲೂಕಿನ ಎಲ್ಲಾ ಸಮಸ್ಯೆಗಳನ್ನ ನಾವು ಈಗಾಗಲೇ ಪಟ್ಟಿ ಮಾಡಿದ್ದೀವಿ. ಒಂದು, ಪಂಚಾಯಿತಿಗಳನ್ನ ಮೇಲ್ದರ್ಜೆಗೇರಿಸಿ ಮಾಡೋದ್ರಿಂದ ಯುವಕರಿಗೆ ಏನು ಅವರಿಗೆ ಅನ್ಯಾಯ ಆಗುತ್ತೆ, ಮುಂದಿನ ಚುನಾವಣೆಗಳಲ್ಲಿ ಅವರಿಗೆ ರಾಜಕೀಯ ಶಕ್ತಿ ಇಲ್ದಿರೋ ಆಗುತ್ತೆ. ಇದನ್ನೆಲ್ಲ ಮನಗಂಡು ಮುಂದಿನ ದಿನಗಳಲ್ಲಿ ನಾವು ಹೋರಾಟದ ರೂಪುರೇಷೆಗಳನ್ನು ಮಾಡ್ತೀವಿ. ಅದಾದ್ಮೇಲೆ ಈಗ ಏನು ಈ ಕಾರ್ಯಕ್ರಮ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಏನು ಯುವಕರನ್ನೇ ಕೇಂದ್ರೀಕೃತವಾಗಿ ಇಟ್ಕೊಂಡು ನಾವು ಈ ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೀವಿ. ಅದರಿಂದ ತಾಲೂಕಿನ ಎಲ್ಲಾ ಜನತೆ, ಅದರಲ್ಲಿ ವಿಶೇಷವಾಗಿ ಯುವಕರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ನಾವು ಮನವಿಯನ್ನು ಮಾಡ್ತೀವಿ.
ಸರ್, ರೈತರು ಭೂಮಿಗಾಗಿ ಇನ್ನೂರು ದಿನಗಳಿಂದ ಪ್ರತಿಭಟನೆ ಮಾಡ್ತಾರೆ ಸರ್. ಮುಂದೆ ಜೆಡಿಎಸ್ ಯಾವ ರೀತಿ ಅದ್ರ ಬಗ್ಗೆ ಬೆಂಬಲ ಕೊಡ್ತೀರಾ ಅಂತ?
ಖಂಡಿತ ಈಗಾಗಲೇ ಹೇಳಿದ್ದೀವಿ. ಈ ಕಾರ್ಯಕ್ರಮ ಆದ್ಮೇಲೆ ನಾವು ಮಂಜಣ್ಣ ಅವರ ನಿನ್ನೆ ಕುಮಾರಣ್ಣ ಅವರ ಹತ್ರನೂ ಈ ವಿಚಾರನ ಪ್ರಸ್ತಾಪ ಮಾಡಿದ್ದಾರೆ ನಿನ್ನೆ. ಅದನ್ನ ಮುಂದಿನ ದಿನದಲ್ಲಿ ಈ ಕಾರ್ಯಕ್ರಮ ಆದ್ಮೇಲೆ
ಕಾರ್ಯರೂಪಕ್ಕೆ ಕಾರ್ಯರೂಪಕ್ಕೆ ನಾವೆಲ್ಲ ಕೂತ್ಕೊಂಡು ತರ್ತೀವಿ.
ಕಾರ್ಯಕ್ರಮ
ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಕರ್ಕೊಂಬರಕ್ಕೆ.
ಆ, ಅದು ರೂಪುರೇಷೆಗಳಾಗಿದೆ. ಆ ಆ ರೈತ ಮುಖಂಡರ ಜೊತೆಯಲ್ಲಿ ನಾವು ಮಾತಾಡಿದೀವಿ. ಮುಂದಿನ ದಿನಗಳಲ್ಲಿ ಆ ರೈತರ ಸಮಸ್ಯೆಗಳಿಗೆ ನಾವು ಅವ್ರ ಜೊತೆಯಲ್ಲಿ ಇರ್ತೀವಿ ಅಂತ ಈ ಹಿಂದೆನೂ ಹೇಳಿದ್ದೀವಿ, ಮುಂದೆನೂ ಅವ್ರ ಜೊತೆಯಲ್ಲಿ ಇರ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ, ನಿಖಿಲ್ ಕುಮಾರಸ್ವಾಮಿ ಅವರ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ತಾಲೂಕಿನ ಜನತೆ ಎಲ್ಲ ಒಂದು ಆಶೀರ್ವಾದ ಮಾಡಿ ಕಾರ್ಯಕ್ರಮನ ಯಶಸ್ವಿ ಮಾಡ್ಬೇಕು ಅಂತೇಳಿ ನಾವು ಕೇಳ್ಕೊಳ್ತೀವಿ.
ಆಗ್ಲೇ ಏನು ನಮ್ಮ ನಾಯಕರ ಸಹೋದರರಾದಂತ ಗೊಟ್ಟಿಗೆರೆ ಮಂಜಣ್ಣ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ನಮ್ಮ ಕೆ ಪಿ ರಾಜವರು ಸಹ ಹುಟ್ಟುಹಬ್ಬದ ಸಂಪೂರ್ಣ ಸಂಕ್ಷಿಪ್ತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಾವು ಇಡೀ ತಾಲೂಕಿನ ಇರತಕ್ಕಂತ ಎಲ್ಲ ಕಾರ್ಯಕರ್ತರ ಮಿತ್ರರು ಮತ್ತು ನಮ್ಮ ನಾಯಕರು, ಕುಮಾರಣ್ಣನ ಅಭಿಮಾನಿಗಳು, ನಿಖಿಲ್ ಕುಮಾರಸ್ವಾಮಿ ಅಭಿಮಾನಿಗಳು, ದೇವೇಗೌಡ ಸಾಹೇಬರ ಅಭಿಮಾನಿಗಳು, ದಯವಿಟ್ಟು ಇವತ್ತು ಏನ್ ಮಂಜಣ್ಣವರು ಕರೆ ಕೊಟ್ಟಿದ್ದಾರೆ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿ, ಇದನ್ನ ತಾವು ಆಹ್ವಾನ ಅಂತ ತಿಳ್ಕೊಳ್ಬೇಕು. ಎಲ್ಲರನ್ನೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು. ಕಾರ್ಯಕ್ರಮ ಯಶಸ್ವಾದ ನಂತರ ಏನು ನಮ್ಮ ಅಧ್ಯಕ್ಷರಾದಂತ ದೇವೇಗೌಡರು ಮತ್ತೆ ನಮ್ಮ ಕೆ ಪಿ ರಾಜಣ್ಣರವರು ನಾವೆಲ್ಲ ಸೇರಿ ಕಾರ್ಯಕ್ರಮ ಹೆಂಗ್ ರೂಪಿಸ್ಬೇಕಂತ ಹೇಳಿ ಒಂದು ಹೋರಾಟ ರೂಪಿಸಿ ನಮ್ಮ ಮಂಜಣ್ಣ ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲಿ ನಿರಂತರವಾದ ಹೋರಾಟಗಳು ಮಾಡಬಹುದು ಮುಖೇನ ನಾವು ಆನೇಕಲ್ ತಾಲೂಕಲ್ಲಿ ಪಕ್ಷನ ಕಟ್ತೇವೆ.
ಎಲ್ರಿಗೂ ನಮಸ್ಕಾರ. ಜನವರಿ ಇಪ್ಪತ್ತೆರಡು ಗುರುವಾರ ಆ, ಬೆಳಗ್ಗೆ ಹತ್ತು ಹತ್ತುವರೆಗೆ ಶ್ರೀಯುತ ನಿಖಿಲ್ ಕುಮಾರಸ್ವಾಮಿ ಅವರ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತಿದ್ದೀವಿ. ಸ್ಥಳ ಬಂದು ಸೂರ್ಯ ಸಿಟಿ ಒಂದನೇ ಹಂತ ಚಂದಾಪುರ. ಸೊ ಈಗಾಗಲೇ ನಮ್ಮ ನಾಯಕರಾದಂತ ಕೊಟ್ಟಿಗೆರೆ ಮಂಜಣ್ಣವ್ರು ಇರ್ಬೋದು, ರಾಜಣ್ಣವ್ರು ಇರ್ಬೋದು, ಮತ್ತೆ ಎಲ್ಲ ಮುಖಂಡರು ಮಾತಾಡಿ ವಿಚಾರನ ಮುಗಿಸಿದ್ದಾರೆ. ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಬರ್ಡೇ ಕಾರ್ಯಕ್ರಮಕ್ಕೆ ಎಲ್ಲರೂ ಪಾಲ್ಗೊಂಡು ಇದನ್ನ ಸಕ್ಸಸ್ ಮಾಡಬೇಕು ಅಂತಕ್ಕಂಥದ್ದು ಒಂದು ಉದ್ದೇಶ. ಹಾಗೆ ಯೂತ್ ಐಕಾನ್ ಅಂದ್ರೆ ಏನು ನಿಖಿಲ್ ಕುಮಾರಸ್ವಾಮಿ ಅವರು ಇದಾರೋ, ಬರುವ ದಿನಗಳಲ್ಲಿ ಈಗ ಫೇಸ್ ಮಾಡ್ತಾ ಇರ್ತಕ್ಕಂಥ ಸಮಸ್ಯೆಗಳೇನಿರ್ಬೋದು, ಉದ್ಯೋಗ ಮೇನ್, ಕಾರ್ಮಿಕರ ಸಮಸ್ಯೆ, ರೈತರ ಸಮಸ್ಯೆ, ಇದರ ವಿರುದ್ಧವಾಗಿ ಹೋರಾಟ ಮಾಡ್ತಕ್ಕಂಥ ಎಲ್ಲ ರೂಪರೇಷೆಗಳನ್ನ ಮಾಡ್ಕೊಂಡಿದ್ದೀವಿ. ಸೊ ಈ ಒಂದು ಬರ್ಡೇ ಆಚರಣೆ ಮುಗಿದ ನಂತರ ಏನೀಗ ನೀವು ಕ್ವಶನ್ ಕೇಳಿದ್ರಿ, ರೈತರ ಪರವಾಗಿ ನಿಲ್ತಕ್ಕಂಥ ಕೆಲಸಗಳು ಸಹ ಜೆ ಡಿ ಎಸ್ ಮಾಡುತ್ತೆ. ನಮ್ಮ ಗೊಟ್ಟಿಗೆರೆ ಮಂಜಣ್ಣವರ ಒಂದು ಅಧ್ಯಕ್ಷತೆಯಲ್ಲಿ, ಕೆ ಪಿ ರಾಜಣ್ಣವರ ಒಂದು ನೇತೃತ್ವದಲ್ಲಿ, ಹಾಗೆ ನಮ್ಮ ಎಲ್ಲಾ ಮುಖಂಡರ ಒಂದು ಸಪೋರ್ಟ್ ಅನ್ನ ತಗೊಂಡು ರೈತರ ಪರವಾಗಿ ಆನೇಕಲ್ ತಾಲೂಕಿನಲ್ಲಿ ನಾವು ನಿಂತು ಹೋರಾಟ ಮಾಡಲಿಕ್ಕೆ ಸಿದ್ಧಗೊಳ್ತಕ್ಕಂಥ ಎಲ್ಲಾ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ದೀವಿ. ಇಪ್ಪತ್ತೆರಡು ಜನವರಿ ಬೆಳಗ್ಗೆ ಹತ್ತುವರೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಬಂದು ಈ ಒಂದು ಹುಟ್ಟುಹಬ್ಬವನ್ನ ಯಶಸ್ಸಾಗಿ ಮಾಡಬೇಕಂತ ಹೇಳಿ ಈ ಮಾಧ್ಯಮದ ಮುಖಾಂತರ ಆನೇಕಲ್ ಜನತೆಗೆ ಮನವಿಯನ್ನು ಮಾಡ್ತಾ ಇದ್ದೀನಿ.